ಅರ್ಜುನ್ ಹೇಳಿದ್ದು ಇದೇ ಜಾಗ ತಾನೆ? ನಾನ್ ಬಂದಿರೋದು ಇದೇ ಜಾಗ. ಹೇಳಿದ ಸಮಯಕ್ಕೆ ಸರಿಯಾಗಿ ಬಂದಿದ್ದೀನಿ. ಆದ್ರೆ ಈ ಅರ್ಜುನ್ ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಬರ್ಲಿ.
Hi, hello Yamuna, how are you?
I am fine. ನೀವ್ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ದೇವರ ದಯದಿಂದ ಬಹಳ ಚೆನ್ನಾಗಿದ್ದೇನೆ. ಅಂದಾಗೆ ನಾನು ಹೇಳಿದ ವಿಷಯವನ್ನು ನೆನಪಿನಲ್ಲಿ ಇಟ್ಟುಕೊಂಡು ನಮ್ಮ ಗುರಿಯನ್ನು ಸಾಧಿಸಬೇಕು, ತಿಳಿಯಿತೆ?
ಎಸ್, ಆಯ್ತು.
ಇಡೀ ಸರ್ಕಾರಕ್ಕೆ ಕಾನೂನು ಮೋಸ ಮಾಡಿರುವ ಆ ಕಳ್ಳ ಕದಿಮರ ಗುಟ್ಟು ರಟ್ಟಾಗಿ ಅವರು ಮಾಡುವ ಒಂದೊಂದು ಕಳ್ಳ ದಂಧೆಯನ್ನು ಪತ್ತೆ ಹಚ್ಚಿ ಸರ್ಕಾರದ ಬೇಡಿಗಳನ್ನು ಅವರ ಕೈಗೆ ತೊಡಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ ಯಮುನಾ.
ಆಯ್ತು, ನೀನು ಹೇಳಿರುವ ವ್ಯಕ್ತಿ ಯಾವ ಮೂಲೆಯಲ್ಲಿ ಅಡಗಿ ಕೂತಿದ್ರು ಸಮೇತ ಆದಷ್ಟು ಬೇಗ ಅವನನ್ನ ಹಿಡಿದು ಸರಿಯಾದ ಶಿಕ್ಷೆಯನ್ನ ಕೊಡಿಸೋದೇ ನನ್ನ ಮುಂದಿನ ಕೆಲಸ.
ಅಷ್ಟು ಉಪಕಾರ ಮಾಡಿದರೆ ಸಾಕು, ಈ ಜೀವನ ಪರ್ಯಂತ ನಿನಗೆ ಚಿರಋಣಿಯಾಗಿ ಇರುತ್ತೇನೆ ಯಮುನಾ.
ಅರ್ಜುನ್, ಎಂತ ಮಾತನಾಡ್ತಾ ಇದ್ರ? ಇವತ್ತು ನಾನು ಈ ಸ್ಥಿತಿಗೆ ಬಂದು ನಿಂತಿದ್ದೀನಿ ಅಂದ್ರೆ ಇಷ್ಟಕ್ಕೆಲ್ಲ ಕಾರಣ ನೀವು. ನಿಮ್ಮಂತವರ ಬಾಯಿಂದ ಇನ್ನೊಂದು ಸಾರಿ ಇಂಥ ಮಾತುಗಳು ಬರಬಾರ್ದು, ಸರಿನಾ?
ಹಾಗಲ್ಲ ಯಮುನಾ, ಕೆಸರಿನಲ್ಲಿ ಅರಳಿದ ಕಮಲದಂತೆ ನನ್ನಣ್ಣನ ಬಾಳು ಇನ್ನೇನು ಬೆಳಕಾಯಿತು ಎನ್ನುವಷ್ಟರಲ್ಲಿ ಒಂದು ದೊಡ್ಡ ದುರಂತವೇ ನಡೆದು ಹೋಯಿತು. ಜೀವನವೇ ಸಾಕು ಎಂದು ಬೇಸತ್ತು ಕುಂತವನಿಗೆ ಜೀವನದ ಅರ್ಥವನ್ನು ತಿಳಿಸಿ, ಅವನ ಮನ ಒಲಿಸಿ, ಅವನ ಬಾಳಿಗೆ ನಂದಾದೀಪವಾಗಿ ಬರುವ ನನ್ನ ಅತ್ತಿಗೆಯನ್ನು ವಿಚಿತ್ರವಾಗಿ ಮಾನಭಂಗ ಮಾಡಿ ಕೊಂದ ಆ ನರ ರಾಕ್ಷಸರು ಸರ್ಕಾರದ ಕಣ್ಣು ತಪ್ಪಿಸಿ ಮೈ ಮರೆತು ಕುಂತಿರುವ ಅವರ ಮೈ ಚರ್ಮವನ್ನು ಸುಲಿದು ಈ ಭೂಮಿ ತಾಯಿಗೆ ಅರ್ಪಿಸಿದಾಗಲೇ ನನ್ನ ಆಕ್ರೋಶದ ಬೆಂಕಿ ಆರುವುದು.
ಅರ್ಜುನ್, ಮೋಸ ಮಾಡಿದವರಿಗೆ ಶಿಕ್ಷೆ ಅನ್ನೋದು ಇವತ್ತಲ್ಲ ನಾಳೆ ಆದ್ರೂ ದೊರಕೇ ದೊರಕುತ್ತೆ. ಅಷ್ಟೇ ಅಲ್ಲ, ನಮ್ಮಂತ ಸಾಮಾನ್ಯ ಮನುಷ್ಯರಿಗೆ ಆ ಚಾಂಡಾಳರು ಮೋಸ ಮಾಡ್ಬೋದು. ಹಾಗಂತ ಮೇಲಿರೋ ದೇವರಿಗೆ ಮೋಸ ಮಾಡೋದಕ್ಕೆ ಸಾಧ್ಯನಾ? ಅದು ಎಂದಿಗೂ ಸಾಧ್ಯವಿಲ್ಲ. ಆದ್ರೆ ಮುಂದೆ ನಾನು ಪ್ರಯಾಣಿಸುವ ಜಾಗ ಎಲ್ಲಿಗೆ ಅಂತ ಹೇಳ್ತೀರಾ?
ನೋಡಿ ಯಮುನಾ, ನೀನು ಇದೇ ದಾರಿಯಲ್ಲಿ ನಿಂತ್ಕೋ. ಆ ಬಂಡ ರಾಕ್ಷಸರು ಇದೇ ದಾರಿಯಲ್ಲಿ ಬರುವರು. ಒಂಟಿ ಎಣ್ಣೆ ಎಂದರೆ ಎಡೆ ಎತ್ತಿದ ಸರ್ಪಗಳಿದ್ದಂತೆ. ಈ ನಿನ್ನ ಮೋಡಿಯಿಂದ ಹೇಗಾದರೂ ಮಾಡಿ ಅವರ ಮನ ಒಲಿಸಿ ಸತ್ಯ ಏನು ಎಂಬುದನ್ನು, ನಿಜಾಂಶವನ್ನು ಹೊರ ತೆಗೆಯಲೇಬೇಕು. ಅಂದಾಗೆ ಯಾವ ಸಮಯದಲ್ಲಿ ಬೇಕಾದರೂ, ಯಾವ ಗಳಿಗೆದಲ್ಲಿ ಬೇಕಾದರೂ ನಾನು ನಿನ್ನ ಜೊತೆಗೆ ಇರುತ್ತೇನೆ.
ಛೇ, ನಾನು ಬಂದಿರೋದು ಈ ಅರ್ಜುನ್ ಸಲುವಾಗಿ, ಇವನ ಪ್ರೀತಿಯ ಸಲುವಾಗಿ, ಇವನ ಮುಂದೆ ನನ್ನ ಪ್ರೀತಿಯನ್ನ ಹೇಳ್ಕೋಬೇಕು ಅಂತ. ಆದ್ರೆ ಏನ್ ಮಾಡ್ಲಿ, ಈ ಅರ್ಜುನ್ ನೋಡಿದ್ರೆ ನನ್ನ ಕಡೆ ಗಮನನೇ ಕೊಡ್ತಾ ಇಲ್ಲ. ಗಮನನೇ ಕೊಡ್ತಾ ಇಲ್ಲ ಅಂದಮೇಲೆ ನನ್ನ ಪ್ರೀತಿನ ಒಪ್ಕೊಳ್ತಾನ? ನೋ, ಸಾಧ್ಯನೇ ಇಲ್ಲ. ನನ್ನ ಪ್ರೀತಿಯನ್ನ ಇವನಿಗೆ ಯಾವ ರೀತಿ ಅರ್ಥ ಮಾಡಿಸ್ಲಿ? ಸರಿ ಅರ್ಜುನ್, ನನಗೆ ಸಮಯ ಆಯ್ತು, ನಾನಿನ್ನು ಹೋಗ್ಬರ್ಲಾ?
ಆಯ್ತು ಯಮುನಾ.
ಅರೆ, ಯಾಕೆ ಸುಮ್ಮನೆ ಆಗ್ಬಿಟ್ಟ?
ವಾಸಂತಿ ವಾಸಂತಿ ನನ್ನ
ಅವ್ರ ಅಣ್ಣಂಗ.
ಇಷ್ಟವೇ ಇಷ್ಟವೇ ನನಗೆ ನೀ ಇಷ್ಟವೇ. ವಾಸಂತಿ ವಾಸಂತಿ ನನ್ನ ಬರ್ತೀಯ, ಓ ಬರ್ತೀಯ. ಕಿಲಕಿಲವಾಣಿ ಮನ ಪುಳಕಿಸುರಾಣಿ, ನನ್ನದೆಯ ಸೀಳಿನಿಗೆ ಕಚಗುಳಿ ಹಿಂದಿನ. ಇನ್ನೂ ಮುಗಿದಿಲ್ಲ ನಿನ್ನ ತಪ್ಪಲ್ಲ. ಸಂಭ್ರಮ ಸಂಭ್ರಮ ಸಕಲವೂ ಸಂಭ್ರಮ.